ಎಲ್ಲರಿಗೂ ಶುಭೋದಯ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ನಾವು mantralaya ಕ್ಕೆ ಹೊರಡ್ತಾ ಇದ್ದೀವಿ. ಹಾಗಾಗಿ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅತ್ತೆ ಇಲ್ಲಿಗೆ ಬಂದಿದ್ದಾರೆ, ನಮ್ಮ ಮನೆಯಿಂದಲೇ ಹೊರಡಬೇಕು. ಹಾಗಾಗಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟಕ್ಕೆ ಮತ್ತು ರಾತ್ರಿ ಊಟಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ.
ಗುಡ್ ಮಾರ್ನಿಂಗ್ ಹೇಳಿ ಅತ್ತೆ.
Good morning.
ನೀವು ಹೇಳಿ ಅತ್ತೆ, ಸ್ವಂತ ಅತ್ತೆ.
ಶುಭೋದಯ.
ಹಾಂ,
ಎಲ್ಲಾರ್ಗೂ ಕೆಲಸ ಕೊಟ್ಟು ಕೂರ್ಸಿದ್ದಾಳೆ ಮಾಡಿ ಅಂತ.
ಹೇಳಿ. ಹೌದಲ್ವಾ? ಮತ್ತೆ ಎಲ್ಲರೂ ಹಿಂಗೆ ಒಟ್ಟಿಗೆ ಸೇರ್ಕೊಂಡು ಮಾಡ್ಬೇಕಲ್ವಾ?
ಹೋಟ್ಲು ತಿಂದ್ರೆ ಚೆನ್ನಾಗಿರಲ್ಲ, ಆರೋಗ್ಯ ಸರಿ ಇರಲ್ಲ, ಆರೋಗ್ಯ ಸರಿ ಇಲ್ಲ.
ಹೋಟೆಲಲ್ಲೆಲ್ಲ ಚೆನ್ನಾಗಿರಲ್ಲ, ನಮ್ಮ ಮನೆ ಫುಡ್ಡೇ ನಮಗೆ. ಅದಕ್ಕೆ ಎಲ್ಲ ಮಾಡ್ಕೋತಾ ಇದ್ದೀವಿ.
ಹೌದು.
ನಿನ್ನೆ ಅತ್ತೆ ಮನೇಲಿದ್ದು ಇವತ್ತು ಅತ್ತೆ ನಮ್ಮ ಮನೆಗೆ ಬಂದಿದ್ದಾರೆ, ಪೊಂಗಲ್ ಮಾಡ್ತಿದ್ದಾರೆ. ಅತ್ತೆ ಚೆನ್ನಾಗಿ ಮಾಡ್ತಾರೆ ಪೊಂಗಲ್.
ಈಗ ಹೆಸರು ಬೇಳೆನ ಸಪ್ರೇಟ್ ಬೇಯಿಸ್ಕೊಂಡಿದ್ದೀನಿ.
ಏನೇನೋ ಹಾಕಿದ್ದೀರಾ ಹೆಸರು ಬೇಳೆಗೆ?
ಹಾಂ, ಅದೇನೆ ಹೆಸರು ಬೇಳೆಗೆನೆ ಜೀರಿಗೆ, ಮೆಣಸು, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಅರಿಶಿನ ಇಷ್ಟು ಹಾಕಿ ಕೂಗಿಸ್ಕೊಂಡಿದ್ದೀನಿ.
ಹ್ಞೂ,
ಇನ್ನೊಂದು ಓಪನ್ ಪಾತ್ರೆಯಲ್ಲಿ ಅನ್ನ ಮಾಡ್ಕೊಂಡಿದ್ದೀನಿ. ಅನ್ನಕ್ಕೆ ಅರಿಶಿನ, ಮನೆಯಲ್ಲಿ ತಡ್ನಿ ಕಾಳಿತ್ತು, ಹಸಿ ಕಾಳು, ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಈ ಹೆಸರು ಬೇಳೆ ಬೇಯಿಸಿರೋದನ್ನ ಅದಕ್ಕೆ ಬೆರೆಸ್ಬಿಟ್ಟು ಪೊಂಗಲ್ಗೆ ಎಷ್ಟು ತೆಳು ಬೇಕೋ ಅಷ್ಟು ಹೆಚ್ಚಿಸ್ಕೊಂಡ್ರೆ, ಆಮೇಲೆ ಬೆಳ್ಳುಳ್ಳಿ ಮತ್ತು ಇಂಗು ಒಗ್ಗರಣೆ ಕೊಟ್ಕೊಂಡ್ರೆ ಪೊಂಗಲ್ ರೆಡಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ಇದನ್ನು.
ಒಂದು ಪಾತ್ರೆನಲ್ಲಿ ನೀರು ಹಿಂಗೆ ಸಪ್ರೇಟ್ ಇಟ್ಕೊಂಡ್ರೆ ಗಟ್ಟಿ ಆಯಿತು ಅಂದರೆ ಮಿಕ್ಸ್ ಮಾಡ್ಕೋಬೋದಲ್ವ ಅತ್ತೆ?
ಹೌದು, ಯಾಕೆಂದರೆ ಪೊಂಗಲ್ ತೆಳುಗಿರ್ಬೇಕಲ್ವಾ, ಹಾಗಾಗಿ ಬಿಸಿನೀರು ಇಟ್ಕೊಂಡಿರಬೇಕು.
ಹಾಂ
ನೋಡ್ಕೊಂಡು ಬೆರೆಸ್ಕೊಂಡು ಸ ಈಗ ಹಾಕ್ತೀನಿ.
ಹ್ಞೂ, ಆಫ್ ಆಗಿದೆ, ಅದೇನು ಹಚ್ಚಿರಲಿಲ್ಲ.
ಇದು ಸ್ಟವ್ ಆಫ್ ಆಗಿದೆ.
ಎಷ್ಟು ಹಾಕಿದ್ದೀವಿ ಅತ್ತೆ ಒಂದು ಗ್ಲಾಸ್ ಅಕ್ಕಿಗೆ?
ಒಂದು ಗ್ಲಾಸ್ ಅಕ್ಕಿಗೆ ನಾನು ಮುಕ್ಕಾಲು ಗ್ಲಾಸು ಹೆಸರುಬೇಳೆ ಹಾಕೋತೀನಿ. ಕೆಲವರು ಸಮ ಸಮ ಅಂತಾರೆ, ಆವಾಗ ಸಮ ಸಮ ಹಾಕಿದ್ರೆ ಒಂಥರ ತುಂಬ ತಿಕ್ಕಾಗ್ಬಿಡುತ್ತೆ.
ಹ್ಞೂ
ಒಂದು ಆರೇಳು ಜನ ಎಷ್ಟೊಂದು ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಇವತ್ತು ನಮ್ಮ ಗದ್ದೆ ಕೆಲಸ ಮಾಡೋಕ್ಕೆ ಆಳು ಬಂದಿದ್ದಾರೆ, ಅವ್ರಿಗೂ ಸೇರಿಸಿ ಮಾಡ್ತಾ ಇದ್ದೀವಿ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀವಿ. ಹ್ಞೂ, ಆಯ್ತಮ್ಮ. ಅದು ಬೆಳ್ಳುಳ್ಳಿ ಪಟ ಪಟ ಅಂತ ಹಾರ್ಬಿಡುತ್ತಲ್ವಾ, ಪ್ಲೇಟ್ ಮುಚ್ಕೊಳ್ಳೋಣ.
ಹ್ಞೂ
ಇಲ್ಲಿ ಸ್ಟೋವ್ ಎಲ್ಲ ಗಲೀಜಾಗುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೊಡು ಒಂಚೂರು ಮೇಲೆ ಹಾಕೋಕ್ಕೆ.
ಮಾಡಿಕೊಡ್ತಾರೆ.
ಹ್ಞೂ,
ಅಲ್ಲಿ ಮಳೆ ನೆಂದಿರುತ್ತಲ್ಲ.
ಅಲ್ಲಿ ಕೊಳ್ತೋದಂಗೆ.
ಇದಕ್ಕೆ ಈಗ ನಾವು ಪಲಾವ್ಗೆಲ್ಲ ಹಾಕೋ ಥರ ಜಾಸ್ತಿ ಎಣ್ಣೆ ಏನು ಬೇಡ, ಕಡಿಮೆ ಎಣ್ಣೆ ಆದರೆ ಸಾಕು. ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಅಲ್ಲ, ಈಗ ನಾವೇ ಬೇಕು ಅಂತಾನೆ ತೆಳುಗ್ ಮಾಡಿರೋದು. ಇದು ಹೆಸರುಬೇಳೆ ಹಾಕಿರೋದ್ರಿಂದ ಒಂದು ಐದು ನಿಮಿಷ ಕಳೆದ್ರೆ ಗಟ್ಟಿಗಾಗ್ಬಿಡುತ್ತೆ.
ಒಗ್ಗರಣೆಗೆ ಶುಂಠಿ ಮತ್ತು ಕ್ಯಾಪ್ಸಿಕಮ್ ಹಾಕೋದನ್ನೇ ಮರೆತುಬಿಟ್ಟಿದ್ವು. ಹಾಗಾಗಿ ಇಲ್ಲಿ ಮತ್ತೆ ಇನ್ನೊಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಫ್ರೈ ಮಾಡಿ ಸೇರಿಸ್ತಾ ಇದ್ದಾರೆ. ಪೊಂಗಲ್ಗೆ ಶುಂಠಿ ಸೇರಿಸಿದ್ರೆ ಒಂದೊಳ್ಳೆ ಫ್ಲೇವರ್ ಬರುತ್ತೆ. ಮತ್ತು ಕ್ಯಾಪ್ಸಿಕಮ್ ಹಾಕಿದ್ರೂ ಅಷ್ಟೇ ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಅನ್ಕೋಬೋದು ಇದೇನಿದು ಬೆಳ್ಳುಳ್ಳಿನೂ ಹಾಕಿದ್ದಾರೆ ಶುಂಠಿನೂ ಹಾಕಿದ್ದಾರೆ ಅಂತ. ಎರಡನ್ನೂ ಸೇರಿಸಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಪೊಂಗಲ್ ರೆಡಿ ಆಯಿತು. ಅತ್ತೆ ಎಲ್ರಿಗೂ ಬಡಿಸ್ಕೊಡ್ತಾ ಇದ್ದಾರೆ. ಪೊಂಗಲ್ನ ಬಿಸಿ ಬಿಸಿ ಇದ್ದಾಗಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ತೆಂಗಿನಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್. ನನ್ನ ಮಗ ಅವನೇ ಬಡಿಸ್ಕೊಂಡು ತಿಂತಾ ಇದ್ದಾನೆ. ನಮ್ಮ ಮನೆಯಲ್ಲಿ ಎಲ್ಲರೂ ಅಷ್ಟೇ, ಅವರೇ ಬಡಿಸ್ಕೊಂಡು ತಿಂತಾರೆ, ನಾವೇ ಹಾಕ್ಕೊಡ್ಬೇಕು ಅಂತ ಏನಿಲ್ಲ. ಅವ್ರವ್ರ ಕೆಲಸ ಅವ್ರವ್ರು ಮಾಡಿಕೊಂಡ್ರೆ ನಮಗೂ ತುಂಬ ಈಸಿ ಆಗುತ್ತೆ ಅಲ್ವಾ. ಈಗ ನಾವು ಬೇಗ ಬೇಗ ತಿಂಡಿ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಊಟಕ್ಕೆ ಮತ್ತು ರಾತ್ರಿ ಊಟಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಮಧ್ಯಾಹ್ನಕ್ಕೆ ತಡ್ನಿಕಾಳು ಉಪ್ಸಾರು, ಮುದ್ದೆ ಅನ್ನ ಮಾಡ್ಕೋಬೇಕು. ಇನ್ನು ರಾತ್ರಿಗೆ ಚಪಾತಿ ಮತ್ತು ಸಾಗು ಮಾಡ್ಕೊಳ್ಳೋಣ ಅಂತ. ಟ್ರೈನ್ ಜರ್ನಿ ಅಲ್ವಾ, ಹಾಗಾಗಿ ಊಟ ಸ್ವಲ್ಪ ಲೈಟಾಗಿದ್ದರೆ ನಮಗೂ ಒಳ್ಳೆಯದಲ್ವ, ಹಾಗಾಗಿ ಚಪಾತಿ ಮತ್ತು ಸಾಗುನ ಮಾಡ್ಕೋತಾ ಇದ್ದೀವಿ.
ಚೆನ್ನಾಗಿದೆ ಅಲ್ವಾ?
ಸೂಪರ್ ಆಗಿದೆ.
ಹ್ಮ್.
ಯಾಕೆ?
ಇಲ್ಲಿ ಚಪಾತಿ ಮಾಡ್ತಿರೋರು ನಮ್ಮ ಮನೆಯವರ ಸೋದರತ್ತೆ. ಅವರು ಮೈಸೂರಿಂದ ಬಂದಿದ್ದಾರೆ. ಮೈಸೂರಲ್ಲಿ ಗೃಹ ಪ್ರವೇಶಕ್ಕೆ ಹೋಗಿದ್ವಲ್ಲ ಆ ಅತ್ತೆಯವರು. ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಇವರು ಬಂದ ತಕ್ಷಣವೇ ಚಪಾತಿ ಮಾಡ್ತಾ ಇದ್ದಾರೆ. ಟೈಮ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಮಾಡ್ಕೋತಾ ಇದ್ದೀವಿ.
ಹಾಯ್, ನಮ್ಮ ಅತ್ತೆ ಬಂದಿದ್ದಾರೆ. ಬಂದ ತಕ್ಷಣನೇ ಚಪಾತಿ ಮಾಡ್ತಾ ಇದ್ದಾರೆ.
ಕೆಲಸ ಕೊಟ್ಟಿದ್ದೀನಿ.
ಕೆಲಸ ಕೊಟ್ಟಿದ್ದೀನಿ.
ದೊಡ್ಡ ಕೆಲಸ.
ಟೋಟಲಾಗಿ ಒಂದು ಆರು ಜನ ಹೊರಟಿದ್ದೀವಿ. ಎಲ್ರಿಗೂ ಸೇರಿಸಿ ಚಪಾತಿ ಮಾಡ್ಕೋತಾ ಇದ್ದೀವಿ. ಇನ್ನೇನು ಮಧ್ಯಾಹ್ನದ ಊಟನೂ ಆಗಿತ್ತು, ಸಾಗುನೂ ರೆಡಿ ಆಗಿತ್ತು. ಇನ್ನು ಚಪಾತಿ ಮಾಡಿಕೊಂಡು ತಣ್ಣಗಾದ್ಮೇಲೆ ಎಲ್ಲನೂ ಪ್ಯಾಕ್ ಮಾಡ್ಕೊಂಡು ಹೊರಡಬೇಕು. ಟೈಮ್ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ ಹೊರಡೋದಕ್ಕೆ ಅಂತ. ಇಲ್ಲಿಂದ ಕಾರಲ್ಲಿ ಹೋಗ್ಬಿಟ್ಟು ರೈಲ್ವೆ ಸ್ಟೇಷನಲ್ಲಿ ಗಾಡಿನ ಪಾರ್ಕ್ ಮಾಡಿ ಅಲ್ಲಿಂದ ಟ್ರೈನಿಗೆ ಹೊರಡ್ತೀವಿ. ಅಲ್ಲೋಗಿ ಸೀಟ್ ನಂಬರು ಮತ್ತು ಯಾವ ಬೋಗಿ ಚೆಕ್ ಮಾಡಿಕೊಂಡು ಹೊರಡೋದು ಅಷ್ಟೇ. ಲೇಟ್ ಆಯಿತು ಅಂತ ಬೇಗ ಬೇಗ ಬಂದ್ವಿ, ಬಟ್ ಅರ್ಧ ಗಂಟೆ ಟ್ರೈನ್ ಲೇಟಾಗೇ ಹೊರಡ್ತು. ಲಗೇಜ್ ಎಲ್ಲ ತುಂಬಾ ಇತ್ತು, ಬಟ್ಟೆದು ಮತ್ತು ಫುಡ್ಡಿಂದೆಲ್ಲ ಇತ್ತಲ್ವ, ಎಲ್ಲನೂ ನೀಟಾಗಿ ಎಲ್ಲ ತೆಗ್ದಿಟ್ಕೊಂಡು ಆರಾಮಾಗಿ ಕೂತ್ಕೊಂಡ್ವಿ. ಟ್ರೈನಲ್ಲಿ ಹೋಗೋದಕ್ಕೆ ಏನು ಖುಷಿ ಅಂದರೆ ಈ ರೀತಿ ಒಳ್ಳೊಳ್ಳೆ ಸೀನ್ರಿನ ನೋಡ್ಕೊಂಡು ಹೋಗ್ಬೋದು. ಹಾಗಾಗಿನೇ ಟ್ರೈನ್ನ ಪ್ರಿಫರ್ ಮಾಡ್ತೀನಿ ನಾನು. ಮತ್ತು ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಬಸ್ಗಿನ್ನ ಟ್ರೈನ್ ತುಂಬಾ ಬೆಸ್ಟ್. ಏನಾದರೂ ಹೋಗ್ತೀವಿ ಅಂದರೆ ನಾನ್ ಎ ಸಿಗಿನ್ನ ಎ ಸಿ ಕೋಚ್ನ ಬುಕ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ನಮ್ಮ ಫ್ಯಾಮಿಲಿನಲ್ಲಿ ಎಲ್ರಿಗೂ ಬುಕ್ ಓದೋದು ಅಂದರೆ ತುಂಬ ಇಷ್ಟ. ಇವಾಗ ನೋಡಿ ಎಲ್ಲರೂ ಬುಕ್ ಇಟ್ಕೊಂಡು ಕೂತಿದ್ದಾರೆ. ಈ ಮೊಬೈಲ್ ನೋಡೋದಕ್ಕಿಂತ ಈ ರೀತಿ ಬುಕ್ ಓದೋದು ತುಂಬಾ ಒಳ್ಳೆಯದು. ಚೆನ್ನಾಗೂ ಟೈಮ್ ಪಾಸ್ ಆಗುತ್ತೆ ಮತ್ತು ಬೋರ್ ಆಗಲ್ಲ ಅಷ್ಟೇ. ಹಾಗಾದರೆ ಬನ್ನಿ, ನಿಮಗೂ ಕೂಡ mantralaya ನ ತೋರಿಸ್ತೀನಿ. ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಅತ್ತೆ ನೋಡಿ ಪಕ್ಕದಲ್ಲಿ ಸ್ನ್ಯಾಕ್ಸ್ ಇಟ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಬುಕ್ಸ್ ಓದ್ತಾ ಇದ್ದಾರೆ. ನಾವು ಹೊರಟಾಗ ಫೋರ್ ತರ್ಟಿ ಏನೋ ಆಗಿತ್ತು. ಈಗ ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಇವಾಗ ಚುರ್ಮುರಿ ಮಾಡ್ಕೊಳ್ಳೋಣ ಅಂತ ಮನೆಯಿಂದಲೇ ಎಲ್ಲನೂ ಕಟ್ ಮಾಡ್ಕೊಂಡು ತೊಗೊಂಬಂದಿದ್ವಿ. ಅದನ್ನೀಗ ನಮ್ಮ ಅತ್ತೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಏನೇ ಆದ್ರೂ ಹೊರಗಡೆ ತಿನ್ನೋದು ಅಷ್ಟು ರುಚಿನೂ ಇರಲ್ಲ, ಅಷ್ಟು ಸೇಫು ಅಲ್ಲ. ಹಾಗಾಗಿ ಮನೆಯಿಂದನೇ ಈ ರೀತಿ ರೆಡಿ ಮಾಡ್ಕೊಂಬಂದಿದ್ವಿ. ಪುರಿನೂ ಅಷ್ಟೇ ಒಗ್ಗರಣೆ ಮಾಡ್ಕೊಂಡು ಬಂದಿದ್ವಿ. ಅದಕ್ಕೀಗ ಮಿಕ್ಸ್ ಮಾಡ್ತಾ ಇದ್ದಾರೆ. ಕಾಫಿ ಮಾಡ್ಕೊಳ್ಳೋದಕ್ಕೆ ಅಂತ ಹಾಲು ಮತ್ತು ಡಿಕಾಕ್ಷನ್ ಎರಡನ್ನೂ ತೊಗೊಂಬಂದಿದ್ದೀವಿ. ಇವಾಗ ಚುರ್ಮುರಿ ಮಾಡಿಕೊಂಡು ಕಾಫಿ ಕುಡ್ಕೊಂಡು ಜರ್ನಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ನನಗಂತೂ ಈ ರೀತಿ ಟ್ರೈನಲ್ಲಿ ಹೋಮ್ ಮೇಡ್ ಫುಡ್ನ ತಿನ್ನೋದು ಅಂದರೆ ತುಂಬ ಇಷ್ಟ. ನಿಮಗೆಲ್ಲ ಯಾರ್ಯಾರಿಗೆಲ್ಲ ಈ ರೀತಿ ಇಷ್ಟ ಆಗುತ್ತೆ ಅಂತ ಕಾಮೆಂಟಲ್ಲಿ ತಿಳಿಸಿ. ಚಕ್ಲಿ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಈ ರೀತಿ ಪೀಸ್ ಮಾಡಿ ಹಾಕಿ ಅಂತ ಹೇಳಿದೆ. ಅದನ್ನು ಈಗ ಪೀಸ್ ಮಾಡಿ ಹಾಕ್ತಾ ಇದ್ದಾರೆ. ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತಲ್ಲ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಏನೇ ಆದ್ರೂ ಈ ರೀತಿ ಎಲ್ಲ ಮಾಡ್ಕೊಂಡು ಹೋಗಿದ್ವಾ, ಟ್ರೈನಲ್ಲಂತೂ ಬೋರೇ ಅನಿಸ್ಲಿಲ್ಲ. ಎಷ್ಟು ಚೆನ್ನಾಗಿ ಟೈಮ್ ಪಾಸ್ ಆಯಿತು ಅಂದರೆ, ನಾವು ಕೂತಿರೋಂಥ ಸೀಟಲ್ಲಿ ನಮ್ಮ ಫ್ಯಾಮಿಲಿಯವ್ರು ಮಾತ್ರನೇ ಇದ್ದಿದ್ದು. ಹಾಗಾಗಿ ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಯಿತು.
ಚುರ್ಮರೆ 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 ಹೇಳಿದ್ದಿದ್ರೆ ರೆಡಿಮೇಡ್ ಅಡುಗೆ ಮನೆನೇ ತರ್ಬೋದಿದೆ ನಡಿ.
ಚರ್ಮರೆ ಚರ್ಮರೆ ಚರ್ಮರೆ.
ಇದು ಎಲ್ಲಾರ್ಗು
ಅಲ್ಲೆಲ್ಲ ಒಂದು.
ಐತೆ ಎಲ್ಲಾರ್ಗು. ಚಕ್ಲಿ
ಹುಳಿ.
ಹ್ಮ್ ಬಿಸಿ ಇದೆ.
ಸಕ್ಕರೆ ಬೇಡವಾ? ಇದೇ ಬೇಕು ಅಂದ್ರೆ ಹಾಕೊಳ್ಳಿ.
ಬಹಳ ಕಷ್ಟ ಮಾತ್ರ. ಹೊರ್ಗಡೆ ಬಂದಾಗ ನಂಗೆ ಹೊರ್ಗಡೆದು ಇಷ್ಟ ಆಗಲ್ಲ, ಬೇಕೇ ಬೇಕು. ಇಲ್ಲ.
Strong coffee.
ಇನ್ನು ಕಾಫಿ ಕುಡಿದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಅಷ್ಟರಲ್ಲಿ ಟ್ರೈನು ಬೆಂಗಳೂರು ರೀಚ್ ಆಯಿತು. ಅಲ್ಲಿ ಅತ್ತೆ ಮಕ್ಕಳು ಬಂದರು. ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟನ ಮಾಡ್ಕೊಂಡ್ವಿ. ಅತ್ತೆ ಮಕ್ಕಳು ಊಟ ಮುಗಿಸ್ಕೊಂಡು ಹೊರಟರು. ಸ್ವಲ್ಪ ಹೊತ್ತು ಹಾಗೂ ಹೀಗೂ ಟೈಮ್ ಪಾಸ್ ಮಾಡಿ ಈಗ ಮಲ್ಕೊಳ್ಳೋಕೆ ಅಂತ ಎಲ್ಲ ರೆಡಿ ಆಗ್ತಾ ಇದ್ದಾರೆ.
ಎಲ್ಲ ತಲೆ ಕಟ್ಕೊಂಡು ಮಲ್ಕೊಳ್ಳೋದ.
ಕಂಡಿದ್ಲು ಇಷ್ಟೋ ತನಕ ಇಷ್ಟೊತ್ತಿಗೆ ಮನಿಕ ಬಿಡೋಣ.
ಮಲ್ಕೋತೀವಿ, ಗುಡ್ ನೈಟ್. ಆಗಲ್ಲ ನಮಗೆ.
ಗುಡ್ ನೈಟ್ ಅತ್ತೆ.
ದೇವ್ರು ಸುಮ್ಮ ಮಲ್ಕೋಬೇಕು ನಾನು.
ಗುಡ್ ನೈಟ್ ಅತ್ತೆ.
ಸುಮಿತ್ರಕ್ಕ good night.
Sweet dreams. ಟ್ರೈನಲ್ಲಿ ಬಂದಾಗ ಎಲ್ಲನೂ ಸೇಫ್ಟಿ ಮಾಡ್ಕೋಬೇಕು, ಗೊತ್ತಿಲ್ಲ ನಿಮಗೆ?
ನಾನು ಅವತ್ತಿನ ಕಾಲದಿಂದಲೂ ಮಾಡ್ಕೋತೀನಿ.
ಅದೇನೆ.
Good night.
Good night ಬಂಗಾರಿ. ಓಯ್, good night, sweet dreams.
ಎಲ್ಲರೂ ಮಲ್ಕೊಂಡ್ರು, ಈಗ ನಾವು ಮಲ್ಕೋತೀವಿ. ಟ್ರೈನಲ್ಲಿ ನನಗೆ ನಿದ್ದೆ ಬರಲ್ಲ, ಆದ್ರೂ ಮಲಗಲೇಬೇಕು. ನೋಡೋಣ ಏನು ಮಾಡ್ತೀನಿ ಅಂತ. ಬಾಯ್, ಗುಡ್ ನೈಟ್. ನಾವು mantralaya ಕ್ಕೆ ರೀಚ್ ಆದಾಗ ಮಧ್ಯರಾತ್ರಿ ಎರಡೂವರೆ ಏನೋ ಆಗಿತ್ತು. ಅಲ್ಲಿಂದ ರೂಮ್ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ಅಲ್ಲಿಗೆ ಬರೋ ಅಷ್ಟರಲ್ಲಿ ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ನಾವು ಹೋಟೆಲ್ನ ದೇವಸ್ಥಾನದ ಹತ್ರನೇ ಮಾಡಿದ್ವಿ, ಓಡಾಡೋದಕ್ಕೆಲ್ಲ ಈಸಿ ಆಗುತ್ತೆ ಅಂತ. ನಾವು ಸಿಕ್ಸ್ ಮೆಂಬರ್ಸ್ ಹೋಗಿದ್ವಿ ಅಲ್ವಾ, ಮೂರು ಜನಕ್ಕೆ ಒಂದು ರೂಮ್ ಅಂದ್ಕೊಂಡು ಮಾಡಿದ್ವಿ. ಮೂರು ಬೆಡ್ ಕೊಟ್ಟಿದ್ರು. ಹೋಟೆಲ್ ಮಾತ್ರ ತುಂಬ ಕ್ಲೀನಾಗಿ ನೀಟಾಗಿ ಇತ್ತು. ನಾನಂತೂ ಟ್ರೈನಲ್ಲಿ ಒಂದು ಅರ್ಧ ಗಂಟೆ ಮಲಗಿರ್ಬೋದು ಅಷ್ಟೇ. ಇವಾಗ ಸ್ವಲ್ಪ ಹೊತ್ತು ಮಲ್ಕೊಂಡು ದೇವಸ್ಥಾನಕ್ಕೆ ಹೋಗುವಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.